ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಮಕ್ಕಳ ಬಗ್ಗೆ ಈಗಂತೂ ಮಕ್ಕಳಿಗೆ ಓದಿಸೋದೇ ತುಂಬ ದೊಡ್ಡ ತಲೆನೋವು ಆಗ್ಬಿಟ್ಟಿದೆ. ಯಾಕೆ ಅಂದರೆ ನನ್ನ ಮಗನಿಗೆ ಓದಿಸಿ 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 ಸಾಕಾಗೋಯ್ತು ನನಗಂತೂ. ಯಾವ ರೀತಿ ಪ್ರಾಕ್ಟೀಸ್ ಮಾಡಿಸೋದು ಅಂತ ಮಕ್ಕಳಿಗೆ ನಾವು ಏನೇ ಆಗಲಿ ಹೇಳಿದ್ದನ್ನೇ ಹೇಳ್ತಾ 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 ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಅವರು ಬೇಗ ತಲೆಗೆ ಹಾಕ್ಕೊತಾರೆ. ಮತ್ತು ಬರೆಸ್ಬೇಕು. ನಾವು ಏನೇ ಒಂದು ಹೇಳ್ಕೊಂಡು ಕೊಡಬೇಕಾದ್ರು, ಈಗ ಸೆಂಟೆನ್ಸ್ ಇರ್ಬೋದು, ವರ್ಡ್ಸ್ ಇರ್ಬೋದು, ಏನೇ ಒಂದೂ ಅವ್ರ ಜೊತೆ ನಾವು ಅವ್ರ ಜೊತೆ ನಾವು ಅವ್ರಿಗೆ ಹೇಳ್ತಾ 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 ಬರೆಸೋದ್ರಿಂದ ತುಂಬ ಉಪಯೋಗ ಆಗುತ್ತೆ. ಬೇಗ ತಲೆಗೆ ಹಾಕ್ಕೊತಾರೆ ಫ್ರೆಂಡ್ಸ್ ಅವ್ರ ಮಕ್ಕಳು. ಮತ್ತು ಅವ್ರ ಜೊತೆ ನಾವು ಮಕ್ಕಳ ಥರ ಆಡಿಕೊಂಡು ಹೇಳ್ಕೊಂಡು ಕೊಟ್ಟರೆ ಬೇಗ ತಲೆಗೆ ಹಾಕ್ಕೊತಾರೆ ಮಕ್ಕಳು.
M A Y May.
ಹ್ಞೂ
M A Y May.
ಹ್ಞೂ
J U N E J U N E ಏನಮ್ಮ?
June.
June. J U N E June.
ಬರೆದು ಬರೆದು ಪ್ರಾಕ್ಟೀಸ್ ಮಾಡು ಚಿನ್ನ.
ಯಾಕಮ್ಮ?
ಬರೆದು ಬರೆದು ಪ್ರಾಕ್ಟೀಸ್ ಮಾಡಬೇಕು, ಬೇಗ ಬರುತ್ತೆ. ಬರಿ.
ಅಮ್ಮ, ನೀನು ಟೆಂತ್.